ನಿಜ ಸ್ಕೂಬಾ ಡೈವಿಂಗ್ ಹೋಗಿದ್ದೆ, ನಮ್ಮ ಮಕ್ಕಳು ಆಸೆ ಪಟ್ಟರು. ಎರಡನೇದೇನಪ್ಪ ಅಂತಂದರೆ, ನಾನು ಈ ಪ್ರಕೃತಿ ಸಂಪತ್ತಿದೆಯಲ್ಲ ನಿಮ್ಮ ಕರಾವಳಿ ಪ್ರದೇಶ, ಇದನ್ನು ಸರಿಯಾದ ರೀತಿ ಎಕ್ಸ್ಪ್ಲೋರ್ ಮಾಡಿರಲಿಲ್ಲ. ಸೊ ಎಕ್ಸ್ಪ್ಲೋರ್ ಆಗಬೇಕು. ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂಥ 300 ಕಿಲೋಮೀಟ್ರ್ ಏನಿದೆಯಲ್ಲ, ಇದು ಸಾರ್ವಜನಿಕ ಅನುಕೂಲ ಆಗಬೇಕು. ಇಲ್ಲಿ ಒಳ್ಳೊಳ್ಳೆ ಇನ್ವೆಸ್ಟರ್ಸ್ ಬರಬೇಕು, ಉದ್ಯೋಗಗಳ ಸೃಷ್ಟಿ ಮಾಡಬೇಕು. ಈಗ ನಾನು ಯಾವ ಒಂದು 15-20 ವರ್ಷದಿಂದ ನಾನು ಬ್ಯಾಂಕಾಕ್ ಹೋಗಿದ್ದೆ, ಅಲ್ಲಿ ನೋಡಿದ್ದೆ ನಾನು. ಅಲ್ಲಿ ನೋಡಿ ಇಲ್ಲಿ ನೋಡ್ತಾ ಇದ್ದೀನಲ್ಲ, ಇಲ್ಲಿ ಸ್ವಲ್ಪ ನಮ್ಮ ಇಲ್ಲಿ ಹುಡುಗರು, ಲೋಕಲ್ ಹುಡುಗರು ಏನು ಅವ್ರಿಗೇನು ಕಡಿಮೆ ಏನಿಲ್ಲ, ಕೆಪಾಸಿಟಿ ಇದೆ ಚೆನ್ನಾಗಿ.
ಏ ಸಂದೀಪ, ಲೋಗೋ ಮೇಲೆ.
ಸೊ
ನಂದು ಬೀಳ್ತದೆ, ನಂದು ಬೀಳ್ತದೆ, ಬರುತ್ತಾ ನಮ್ದು ಬೀಳ್ತದೆ.
ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸಲ್ಲಿ ಮಾಡೋಕ್ಕೆ ಕೂಡ ಎಲ್ಲ ಕೆಪಾಸಿಟಿ ಇದೆ, ಎಲ್ಲ ಚೆನ್ನಾಗಿ ಭಾಳ ಮಾಡ್ತಾ ಇದ್ದಾರೆ.
ಮೊಬೈಲ್ ಯಾರ್ದು? ಶಿಷ್ಯ. ಮೊಬೈಲ್ ಹಿಂದೆ.
ಆ ದೃಷ್ಟಿಯಿಂದ ನಾನು ಏನೆಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲಿ ಅಂತ ಅಂದ್ಬಿಟ್ಟು ನೋಡೋಣ ಅಂತೇಳಿ ಹೋಗಿದ್ದೆ. ನಾನು ಈಗಾಗಲೇ ಹೇಳಿದ್ದೇನೆ, ನಾನು ಚೀಫ್ ಮಿನಿಸ್ಟರ್ ಇಬ್ಬರೂ ಎಚ್.ಕೆ. ಪಾಟೀಲ್ ಅವ್ರಿಗೆ ಹೇಳಿ ಒಂದು ಸ್ಪೆಷಲ್ ಕರಾವಳಿ ಪ್ರದೇಶಕ್ಕೆ ಒಂದು ನಮ್ಮ ಟೂರಿಸಮ್ ಇದನ್ನು ಪಾಲಿಸಿನ ಮಾಡಬೇಕು ಅಂತ ಅದನ್ನೆಲ್ಲ ತಯಾರು ಮಾಡ್ತಾಯಿದ್ದಾರೆ. ಸೊ ಇಲ್ಲಿ ಎಷ್ಟು ಚೆನ್ನಾಗಿದೆ ಈ ಬೀಚು, ಈ ಮುರುಡೇಶ್ವರ ಈ ಭಾಗದಲ್ಲಿರುವಂಥ ಬೀಚು, ಇನ್ನು ಯಾವ ಗೋವಾಗೇನು ಕಡಿಮೆ ಏನಿಲ್ಲ ಈ ಬೀಚು. ಇಲ್ಲಿ ಸರಿಯಾದ ರೀತಿಯಲ್ಲಿ ಎಕ್ಸ್ಪ್ಲೋರ್ ಮಾಡಬೇಕು, ಚೆನ್ನಾಗಿ ಆಗಬೇಕು ಅನ್ನೋ ದೃಷ್ಟಿಯಿಂದ. ಸೊ ಇದೆಲ್ಲ ಆಗಿದೆ. ಎಲ್ಲ ಥರದ ನನ್ನ ಎಂಟರ್ಟೈನ್ಮೆಂಟ್ಗಿನ್ನ ಮುಂದಕ್ಕೆ ನಾನು ಯಾವತ್ತೂ ನನ್ನ ಕಣ್ಣು ನಂಬೋನು, ಕಿವಿಲ್ಕೆ ನಂಬಲ್ಲ. ನಾನು ಕಣ್ಣಲ್ಲಿ ಏನು ನಾನು ನೋಡ್ತೀನಲ್ಲ ಅದು ಮಾತ್ರ ನನಗೆ ಸಮಾಧಾನ. ಅದಕ್ಕೆ ನನ್ನ ಕಣ್ಣಲ್ಲೇ ನಾನು ನೋಡೋಣ ಅಂತೇಳಿ ಹೋಗಿದ್ದೆ. ಇವ್ರು ನೋಡಿ ನಮ್ಮ ಫಿಶರೀಸ್ ಮಿನಿಸ್ಟರ್ ಬಿದ್ದುಬಿಟ್ರು ಹಂಗೆ ಸಮುದ್ರದ ಒಳಗಡೆ. 2 ಗಂಟೆ ಈಜೊಡಿದಾರಲ್ಲಿ ಅವರು, ನಾನು, ನಮ್ಮ ಸಿರ್ಸಿ MLA Bhima Naik ಎಲ್ಲ ಒಂದು ಟ್ರಯಲ್ ನೋಡಿದೆ, ಎಲ್ಲ ಭಾಳ ಸಂತೋಷ ಆಯಿತು. ಸೊ ನಿಮ್ಮದು ಎಲ್ಲ ಚೆನ್ನಾಗಿ ನಮಗೆ ಸಹಕಾರ ಇರಲಿ, ಯಾಕೆಂದರೆ ಇಲ್ಲಿ ಆಚಾರ ವಿಚಾರ ಚೆನ್ನಾಗಿ ಪ್ರಚಾರ ಆಗಬೇಕು. ಓಕೆ, ಬೇರೆ
ಸರ್,
ಫಲಿತಾಂಶ ರಿವರ್ಸ್ ಆಗ್ತದೆ.
ಚನ್ನಪಟ್ಟಣ, ಚನ್ನಪಟ್ಟಣದಲ್ಲಿ,
ಮಹಾರಾಷ್ಟ್ರದಲ್ಲಿ ಏನಾಗುತ್ತೆ ಸರ್? ಮಹಾರಾಷ್ಟ್ರದಲ್ಲೂ ಹಾಗೆ ಅದೇ ಆಗುತ್ತಾ?
ಮಹಾರಾಷ್ಟ್ರ ನೋಡಪ್ಪ, ನನಗೆ ಮಹಾರಾಷ್ಟ್ರದ ಬಗ್ಗೆ ನನಗೆ ಗೊತ್ತಿಲ್ಲ. ನಾನು ಹೋಗಿ ಪ್ರಚಾರ ಮಾಡಿ ಬಂದಿದ್ದೀನಿ, ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸ ನಮ್ಮ ಜನಕ್ಕೆಲ್ಲ ಇದೆ. ನಿನ್ನೆ ಖರ್ಗೆ ಸಾಹೇಬರು ಕೂಡ ಹೇಳಿದ್ರು, ಬೈ ಥಿನ್ ಮಾರ್ಜಿನಲ್ಲಿ ಗೌರ್ಮೆಂಟ್ ಫಾರ್ಮ್ ಮಾಡ್ತೀವಿ ಅಂತ ನನಗೆ ಹೇಳಿದ್ದಾರೆ. ಅವರು ಎಲ್ಲ ಲೀಡರ್ಸ್ ಹತ್ರ ಮಾತಾಡಿದ್ರೆ, ನಾನು ಪ್ರಚಾರಕ್ಕೆ ಹೋಗಿದ್ದೆ, ನನ್ನ ಕಣ್ಣಿಗೆಲ್ಲ ಚೆನ್ನಾಗೇ ಕಾಣ್ತು. ತಟ್ಟೆ ಮರೆಗೆ ಏಟಿದೆಯಲ್ಲ, ಅದು ಹೆಂಗೆ ಬಿದ್ದಿದೆಯೋ ನೋಡಬೇಕು,
ಜಾರ್ಖಂಡಲ್ಲೂ ಸರ್, ಜಾರ್ಖಂಡಲ್ಲೂ ಸಹಿತ.
ಗೊತ್ತಿಲ್ಲ ನನಗೆ.
ಸರ್, ಈಗ ಚನ್ನಪಟ್ಟಣದಲ್ಲಿ ಸರ್, ಚನ್ನಪಟ್ಟಣದಲ್ಲಿ ಎಲ್ಲ ಎಕ್ಸಿಟ್ ಪೋಲಲ್ಲಿ ಸೋಲ್ತಾರೆ ಅಂತಲೇ ಬರ್ತಾ ಇರೋದು ಸರ್. ಎಸ್ಪೆಷಲಿ ಜಮೀರ್ ಅಹಮದ್ ಹೇಳಿಕೆ ಸಾಕಷ್ಟು ಚರ್ಚೆ ನಡೀತಾ ಇದೆ.
ನೋಡಪ್ಪ, ಲಾಸ್ಟ್ ಎಲೆಕ್ಷನಲ್ಲಿ ಕಾಂಗ್ರೆಸ್ ಪಾರ್ಟಿಗೆ 16,000 ವೋಟ್ ಮಾತ್ರ ಬಂದಿತ್ತು.
ಬರೀ 16,000 ಕಾಂಗ್ರೆಸ್ ಪಾರ್ಟಿಗೆ ಬಂದಿತ್ತು. ನಾನು ಗೆದ್ದಿರ್ಬೋದು, ನಮ್ಮ ಬಾಲಕೃಷ್ಣ ಗೆದ್ದಿದ್ರು, ನಮ್ಮ ಇಕ್ಬಾಲ್ ಹುಸೇನ್ ಗೆದ್ದರು. ಆ ಕ್ಷೇತ್ರದಲ್ಲಿ ನಮಗೆ ಓಟ್ ಕಡಿಮೆ ಬಂದಿತ್ತು. ನಮ್ಮ ಡ್ಯೂಟಿ ನಾವು ಮಾಡಿದ್ವಿ, ಗೆದ್ದೇ ಗೆಲ್ತೀವಿ, ಆತ್ಮವಿಶ್ವಾಸ ನನಗಂತೂ ಇದೆ.
ಸರ್, ಈಗ ಪರಮೇಶ್ವರ್ ಹೇಳ್ತಾರೆ ಸರ್, ಈಗ ಜಮೀರ್ ಅಗೇನ್ಸ್ಟ್ ಆಕ್ಷನ್ ಯಾಕೆ ತಡ ಆಯ್ತು ಅಂತ ಗೊತ್ತಿಲ್ಲ ಅಂತ ಸರ್.
ಸರ್
ನೋಡಿ, ನಮ್ಮ ಇಂಟರ್ನಲ್ ನಾನು ಅವ್ನಿಗೆ ಬುದ್ಧಿ ಹೇಳಿದ್ದೀನಿ, is A good worker, ಒಳ್ಳೆ ಕೆಲಸ ಅಂತೂ ಪಾರ್ಟಿ ಮಾಡ್ತಾನೆ. ಎಲ್ಲ ಆ ಥರ ಕೆಲವು ಸ್ಟೇಟ್ಮೆಂಟ್ಗಳು ಮಾಡಿದ್ರೆ ನಾನು ತಪ್ಪು ಅಂತ ನಾನು ಹೇಳಿದ್ದೀನಿ ಅಷ್ಟೇ.
ಈಗ ಸಂಪುಟ ವಿಸ್ತರಣೆಯ ಬಗ್ಗೆ ಮಾತು ಕೇಳಿ ಬರ್ತದೆ ಸರ್, ಹೊಸಬ್ರಿಗೆ ಏನಾದರೂ ಅವಕಾಶ ಕೊಡ್ತೀರಾ ಸರ್ ಈ ಬಾರಿ?
ಸರ್
ನಾನು ಇನ್ನೂ ಚೀಫ್ ಮಿನಿಸ್ಟರ್ ಅಲ್ಲಪ್ಪ, ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟ್ರು, ಸಂಪುಟ ಸಿದ್ಧ ಮಾಡೋರು ಸಿದ್ದರಾಮಯ್ಯನವರು.
ಸರ್, ಸರ್ಕಾರಿ ಆಸ್ಪತ್ರೆಗಳಲ್ಲಿ
ಸರ್ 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 ನಿಮ್ಮ ಪಕ್ಷದಲ್ಲೇ ಜಮೀರ್ ಅಹಮದ್ ಹೇಳಿಕೆಯನ್ನು ಖಂಡನೆ ಮಾಡ್ತಾ ಇದ್ದಾರೆ. ನೀವು ಇವಾಗ ಹೇಳಿದ್ರೆ ಅದೇ ರೀತಿ ಪಕ್ಷದವರು ಒಂದೊಂದು ಕಡೆ.
ನಾನು ಪಾರ್ಟಿ ಪ್ರೆಸಿಡೆಂಟ್ ಹೇಳಿದ್ದೀನಿ, ನನಕಿನ್ನ ಇನ್ಯಾರೇ ಬೇಕು?
ಸರ್.
ಪಾರ್ಟಿ ಪ್ರೆಸಿಡೆಂಟ್ ನಾನೇ ಒಂದು ವಾರದ ಮುಂಚಿತವಾಗೇ ಒಂದು ತಿಳುವಳಿಕೆ ಹೇಳಿದ್ದೀನಿ, ಆತನಿಗೂ ಅರಿವಾಗಿದೆ, ಕ್ಷಮಾಪಣೆನೂ ಕೇಳಿದ್ದಾರೆ.